ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಾಗೆ K R S back water ನೋಡಿಕೊಂಡು ಬರ್ತಾ ಬಲ್ಮೂರಿಗೆ ಹೋಗೋಣ ಅಂದ್ಕೊಂಡು ತುಂಬ ಲೇಟಾಗಿತ್ತು.
ಏ ನಡಿ ಅಲ್ಲೇ, ನಡಿ ಅಲ್ಲೇ, ಹೋಗ್
ಅದರಿಂದ ಈ ಬಲ್ಮೂರಿಗೆ ಹೋಗೋ ರಸ್ತೆಯಲ್ಲಿ ಒಂದು ಚಾನಲ್ ಸಿಕ್ತು. ಆ ಚಾನಲ್ ಹತ್ರ ಎಲ್ಲರೂ ಅಕ್ಕಪಕ್ಕ ಗದ್ದೆಗಳು, ಒಂಥರ ಒಳ್ಳೆ ಪ್ರಕೃತಿ, ತುಂಬ ಚೆನ್ನಾಗಿತ್ತು ಜಾಗ ನೋಡೋಕ್ಕೆ.
ಹೋಗ ನೀರ್ಗೆ
ಅದಕ್ಕೆ ಇಲ್ಲಿ ಚಾನಲಲ್ಲಿ ಮಕ್ಕಳು ಸಲಹ ಸಹ ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತಂದರು.
ಓಡ್ತಾ ಸಾಕಾಗೋಯ್ತು ಅವನಿಗೆ.
ಹಾಗೇ ನಮ್ಮ ಶ್ಯಾಡೋ ಶ್ಯಾಡೋ ಅಂದರೆ ನೋಡಿ ಇವನೇ ಬ್ಲ್ಯಾಕ್ ಡಾಗ್, ಇವನೇ ಶ್ಯಾಡೋ. ಇವನು ಅಷ್ಟೇ ನೀರು ನೋಡಿದ ತಕ್ಷಣ ನೋಡಿ ಮಕ್ಕಳು ಥರ ಹೆಂಗೆ ಫುಲ್ಲು ಖುಷಿಯಾಗಿ ಸ್ವಿಮ್ ಮಾಡ್ತಾವನೆ.
ಏ ಇಲ್ಲ ಸುಮ್ಮನಿರಿ,
ಅದಕ್ಕೆ ಅವನಿಗೂ ಸ್ವಿಮ್ ಮಾಡಿಸ್ದಂಗೆ ಆಯ್ತಿದೆ, ಮಕ್ಳಿಗೂ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಸ್ದಾಗುತ್ತೆ, ಅವರು ಖುಷಿ ಪಡ್ತಾರೆ ಅಂತ ಕರ್ಕೊಂಡು ಬಂದಿದ್ದೀನಿ.
ಹಿಡ್ಕೋ ಜಗ್ಗಿ, ಹಿಡ್ಕೋ ಜಗ್ಗಿ. ಈಗ
ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ.
ಸಾಕಲ್ವಾ?
ಜಗಿತ್ಕೋ ಬರ್ತೀನಿ.
ಸಾಕಲ್ವಾ ಜಗ್ಗಿ? ಸಾಕಲ್ವಾ? ಅವ್ನು ಇನ್ನೊಂದ್ಸಲ ಉಜ್ಬೇಕಂತ ಉಜ್ಬಿಡವ್ರೆ. ಹೋಗ ಆ ಕಡೆ ಹೋಗ.
ಇಲ್ಲ ಕಾಯಿನ್ ಬೇಕಾ ಪ್ರಭು? ಏನು ಕಾಯಿನ್ ಕೊಡು ಪಾಪ. ಕಾಯಿನ್ ಕಾಯಿನ್ ಸಿಕ್ತಪ್ಪ, ಕಾಯಿನ್ ಸಿಕ್ತು.
ಮಕ್ಕಳೆಲ್ಲ ನೀರ್ಲಿ ಆಟ ಆಡ್ತಾವ್ರೆ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಸುಮ್ಮನಿರು, ಇರಲಿ. ನೀರು ಜಾಸ್ತಿ ಏನಿಲ್ಲ ಅಲ್ಲಿ. ಏಯ್ ಕೂತ್ಕೋ, sit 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 sit.
ಇಷ್ಟೇ ಅಪ್ಪಂಗೆ ಇಲ್ಲಿ ಪೂರ್ವಿಗ ಜಗ್ಗಿ ಮಾಮಂಗೆ ಅಷ್ಟೇ ಇರೋದು.
ತಗೊಳ್ಳ ಇಲ್ಲಿ.
ಇನ್ನು ಅರ್ಧ ಕೊಡು, ಇನ್ನು ಅರ್ಧ ಇರು, ಇನ್ನೊಂದ್ ಕೊಡ್ತೀನಿ. ಆಯ್ತು. ಪೂರಿ ಅವಳು ಕುಡಿಯಲ್ವಾ?
ನಿಂಗ್ ಬಾ ಕೊಡ್ತೀನಿ. ಇದನ್ನೇ ತಿಂತೀನಿ.
ಅವಯ್ಯ ಅವಳಿಗೆ ಹಾ
ಅವಳು ಬರ್ಲಿ, ಅವಳಿಗೆ ಹಾಕ್ಸ್ಕೊಡ್ತೀನಿ.
ನಂಗುವೆ.
ಗೋವಾ ಪೂರ್ವಿಗಂದ.
ಯಾರಿಗೆ ಕೊಟ್ಟೆ ಇಲ್ವಾ?
ಅತ್ತೆ ಪಾಯಸ ಯಾರು ಇಸ್ಕೊಂಡಿಲ್ವಾ?
ಇದು ಇವಂಗೆ ನಿಂಗೆ ಅಲ್ವಾ ಕೊಟ್ಟಿಲ್ಲ?
ಚೆಲ್ತದೆ ಚೆಲ್ತದೆ, ಸರಿಯಾಗಿ ಹಿಡ್ಕೊ ಕೈಯಲ್ಲಿ ಅಲ್ಲೋಡು. ಹಾ, ಸರಿಯಾಗಿ ಹಿಡ್ಕೊ, ಚೆಲ್ತದೆ.
ಪಾಯಸನ ನಿಂಗೆ ಇಷ್ಟೇ ನಡಿಲೇ ನಂಗೆ ಖಾಲಿ.
ಹ್ಞೂ
ನಮ್ಮ ನಮ್ಮ ಅತ್ತೆ
ಅತ್ತೆ ನೀರ್ ಕೇಳಿದ್ರಲ್ಲ ತಗೊಳ್ಳಿ.
ಜಗ್ಗಿ ಕೊಟ್ಟ ಕೊಡು.
ನಂಗೆ ಪಾಯಸ ಇಂತ
ನಿನ್ ಪಾಯಸ ಬೇಡ.
ಪಾಯಸ ನಾ ಕುಡ್ದೆ, ಇವ್ರುಗಳಿಗೆ ಅಂತ ಕೊಡ್ತಲ್ಲ ಅದು.
ಅವ್ರಿಗೆ ಕೊಟ್ಟಿದ್ದ ಪಾಯಸ
ನಾನು
ಕಡಲೆಪುರಿ, ಬೂಂದಿ, ಕಡಲೆಪುರಿ ಹಾಕೊಂಚೂರು ಮೇಲಕ.
ಯಾರಿಗೂ ಬೇಡ. ಪಾಯಸ ಬೇಕಾ ಇನ್ನೊಂದು? ಕಾಮದ ಆ ಬಟ್ಲು ಕೊಡಿ. ಕಳೆಪುರಿನ ಕಳೆಪುರಿನ ತಾಕವ ಇದ್ರ ಮೇಲೆ
ಬೂಂದಿ ಬೂಂದಿ ಇರ್ಬೇಕು.
ತಿನ್ಬಿಟ್ಟು ಇನ್ನೊಂದು ಕಮ್ಮಿ ಮಾಡ್ಕೊಳ್ಳೋ ಫಸ್ಟು. ಸ್ಪೂನ್ ಎತ್ಕೊಂಡು ತಿನ್ಬಿಡು.
ಹ್ಞೂ
ಯಾರ್ದಪ್ಪ
ಗೊತ್ತಿಲ್ಲ. ಜಗಿ
ಕೊಡು, ಅದು ಕೊಟ್ಟಿಲ್ಲ.
ನಾಯಿ.
ಪ್ರಭು ಪ್ರತು ಇನ್ನೊಂದು ಬೇಕಾ ಪಾಯಸ?
ಸುನೇಮ ನಂಗುವೆ
ನಿಂಗೆ ಹಾಕ್ಲಾ ಚುರುಮುರಿನಂತ?
ನೋಡ್ ತಕ್ಷಣ ಹಂಗೆ ಕಾಣಿಸ್ತು.
ಹ್ಞೂ ನಾಗಕ್ಕ
ಕೊಡವ ಬೂಂದಿನ ಕೊಡವ ಮಮತಾ ವಸಿ ಬೂಂದಿನ.
ಹ್ಞೂ
ಸ್ವಿಮ್ ಎಲ್ಲ ಮಾಡ್ಬಿಟ್ಟು ಸುಸ್ತಾಗಿ ನಿದ್ರೆ ಮಾಡ್ತಾನೆ ನೋಡಿ ನಮ್ಮ ಶಾಡೋ. ಸ್ವಿಮ್ ಮಾಡ್ದ, ಊಟ ಮಾಡ್ದ, ಈಗ ಆರಾಮಾಗಿ ಕಾರಲ್ಲಿ ಡಿಕ್ಕಿಲಿ ನಿದ್ರೆ ಮಾಡ್ತಾ ಇದ್ದಾನೆ.
ವಿಜಯನಗರ ವಾಟರ್ ಟ್ಯಾಂಕ್.
ಸ್ನೇಹಿತರೆ, ಹಾಗೆ ಅಲ್ಲಿಂದ ಹೊರಟು ಮತ್ತೆ ನಾವು ಮೈಸೂರು ಬರೋ ಅಷ್ಟರಲ್ಲಿ ಕತ್ತಲೆ ಆಯಿತು.
ಹೌದಾ?
ಸರಿ, ಕತ್ತಲೆ ಆಯ್ತಲ್ಲ, ಸರಿ ಇಲ್ಲೇ ಹೊರಗಡೆ ಏನಾದ್ರು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ವಿಜಯನಗರ ಸೆಕೆಂಡ್ ಸ್ಟೇಜ್ ಹತ್ರ ಬಂದು ಇಲ್ಲಿ ಒಂದು ಫುಡ್ಡು ಸ್ಟ್ರೀಟ್ ಇದೆ. ಒಂದು ಪಾರ್ಕ್ ಒಳಗಡೆನೆ ಎಲ್ಲ ಥರ ಫುಡ್ಗಳು ಇಲ್ಲಿ ಸಿಗುತ್ತೆ. ತುಂಬ ಜನ ಇಲ್ಲಿ ವಿವಿಧ ರೀತಿಯ ಹೊಸ ಹೊಸ ಥರ ತಿಂಡಿಗಳು ಮತ್ತು ಊಟ, ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ ನೋಡಿ. ಈ ಕಡೆ ಎಡಗಡೆ ನೈಂಟಿ ನೈನ್ ದೋಸೆ, ತೊಂಬತ್ತೊಂಬತ್ತು ಥರ ದೋಸೆ ಸಿಗುತ್ತಂತೆ.
ತೊಂಬತ್ತೊಂಬತ್ತು. ಹ್ಞೂ
ಹಾಗೆ ಹಾಗೆ ಚಾಕ್ನ ಬಾರ್ಬಿಕ್ಯೂ ಅದು ಸಹ ಸಿಗುತ್ತೆ. ನಾವು ಹಾಗೆ ಎಲ್ಲ ನೋಡಿಕೊಂಡು ಎಲ್ಲರೂ ಒಂದು ಕಡೆ ಊಟ ಮಾಡೋಣ ಅಂತಂದ್ಬಿಟ್ಟು ಬಂದಿದ್ವಿ. ಬನ್ನಿ ನೋಡೋಣ.
ಈಗ ಎಲ್ಲ ಕಡೆನೂ ಈಗ ಇದೊಂದು ಬಾರ್ಬಿಕ್ಯೂ, ಬಾರ್ಬಿಕ್ಯೂದು ಈಗ ಇದೇ ಫೇಮಸ್. ಈಗ ಎಲ್ಲ ಕಡೆನೂ ಜಾಸ್ತಿ ಇದೆ. ಇಲ್ಲಿ ಮಾಡ್ತಾರಲ್ಲ ಅಲ್ಲಿ.
ಬೇಡ ಅಂತ ಅವನಲ್ಲ.
ಮಕ್ಕಳ ಏನ್ರ ಬೇಕು ನಿಮಗೆ? ಏನು ಬೇಕು?
ಏನ್ ತಗೊಡ್ತೀಯ ಅದು?
<laughs> ಎರಡೇ ಐಟಮ್ ಇರೋದಿಲ್ಲಿ.
ನಮ್ಗೆ ಗೊತ್ತಿಲ್ಲ.
ಹಂಡ್ರೆಡ್.
ಇದ್ರೊಳಗಡೆ ಹಾಕಿ ಬೇಯಿಸ್ತಿರೋದಾ?
ಇಲ್ಲೇ ಮೇಕಪ್ ಬನ್ನಿ, ವಿಡಿಯೋ ಮಾಡ್ಬಿಡಿ. ಇಲ್ಲೇ ಬನ್ನಿ ಸರ್, ವಿಡಿಯೋ ಮಾಡಿ. ಮೇಕೆ ಮೇಕೆ ಹಿಂಗೆ ವಿಡಿಯೋ ಮಾಡ್ಕೊಂಡು.
ಹಾಂ, ಇದ್ರೊಳಗಡೆ ಹಾಕ್ಬಿಟ್ಟು ಬೇಯಿಸೋದಾ?
ಹಾಂ ಸರ್, ಇಲ್ಲೇ ಸ್ಟೀಮ ಎಲ್ಲ ಆಗೋದು.
ಹ್ಞೂ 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 ಹ್ಞೂ
ಚಿಕನ್ ಮಟನ್ ಕುಷ್ಕ ಎಲ್ಲ ಇರ್ತದೆ, ಇಲ್ಲೇ ಪ್ರಿಪೇರ್ ಆಗೋದು.
ಹಾಂ, ಮಾಮೂಲಿ ಇಡ್ಲಿ ಬೇಯಿಸ್ತಾರಲ್ಲ ಆ ಥರ
ಆ ಥರ ಎಲ್ಲ ಇಲ್ಲೇ ಪ್ರಿಪೇರ್ ಆಗೋದು, ಸ್ಟೀಮಲ್ಲಿ ಹಾಕೋದು.
ಸ್ಟೀಮಲ್ಲಿ ಬೇಯಿಸೋದು. ಹ್ಞೂ
ಇದು ಚಿಕನ್ ಮಟನ್ ಕುಷ್ಕ ಎರಡರಲ್ಲೂ ಇರ್ತದೆ.
ಹಾಂ ಹಾಂ ಹಾಂ. ಇದು ಚಿಕನ್ದ ಮಟನ್ದ? ಇದು ಚಿಕನ್ದು.
ಇವಾಗ ಚಿಕನ್ ಹಾಕ್ತಾವ್ನಿ. ಹಾಂ, ಹಂಗೆ ಬರ್ತೀನಲ್ರಿ. ಬನ್ನಿ ಸರ್, ಹಂಗೆ
ಇಂಚಾರಕ ಪ್ರಭುಗಕು.
ವಿಡಿಯೋ ಮಾಡ್ಕೊಂಡು ಹಂಗೆ ವಿಡಿಯೋ ಮಾಡಿ. ಹಾಂ ಸರ್, ಫಸ್ಟ್ ಇದೇ ಮಾಡಲಿ ಅವರು.
ಅಲ್ಲ, ಪ್ಲೇಟ್ ಚೇಂಜ್ ಮಾಡ್ಕೊಳ್ಳೋದು. bamboobiriyani ತಿಂದಿದೆಯಾ ಫಸ್ಟು?
ತಿಂದಿಲ್ಲ.
ಹೆಂಗೈತೆ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಯ್ತಾ ಅಂತ bamboobiriyani?
ಚೆನ್ನಾಗೈತೆ. ಹ್ಮ್.
ಹ್ಞೂ,
ಹಾ.
ಟೇಸ್ಟ್ ಹೆಂಗೈತೆ
ಈಗ ಇವತ್ತೇ ಫಸ್ಟು ಟೇಸ್ಟ್ ಮಾಡ್ತಾರೆ ನೋಡು.
bamboobiriyani first taste?
ಇವತ್ತೇ ಫಸ್ಟ್ ಟೇಸ್ಟ್ ಮಾಡ್ತಾರೆ.
ಹ್ಞೂ, ಇದು ತವಾ ಫ್ರೈನಾ?
ಹಾಂ ಸರ್, ಏನಣ್ಣ?
ಚಿನ್ನು bamboobiriyani ನೋಡೋಣ ಹೇಗಿದೆ ಟೇಸ್ಟು. ಬಿಸಿ ಬಿಸಿಯಾಗಿದೆ. ನಾನು ಇದೇ ಫಸ್ಟ್ ತಿಂತಿರೋದು ಚಿನ್ನ bamboobiriyani. ಸುಧಾ, ನೀ ತಿಂದಿದ್ದೇನೆ? ಕೊಡಿಸಿದ್ರೆ ತಾನು ತಿನ್ನಕ್ಕೆ ಇದೆಯಾ?
ವಾ, ಬಿಸಿ, ಫುಲ್ ಬಿಸಿ ಬಿಸಿ. ಚೆನ್ನಾಗಿದೆ, ಸಖತ್ತಾಗೈತೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹಾಕೋ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.